ಬೆಳಂ ಬೆಳಗ್ಗೆ ಮದ್ಯ ಮಾರಾಟ. ಸರ್ಕಾರ ಮದ್ಯದ ಅಂಗಡಿಗಳಿಗೆ ಸಮಯ ನಿಗದಿ ಮಾಡಿದ್ರೂ ಕೂಡ ಸರ್ಕಾರದ ಆದೇಶ ಗಾಳಿಗೆ ತೂರಿ ಕಂಕಣವಾಡಿ ಹಾಲಸಿದ್ದನಾಥ ವೈನ್ಸ್ ಬೆಳಗ್ಗೆ ಮದ್ಯದ ಅಂಗಡಿ ಓಪನ್ ಆಗುತ್ತಿದ್ದು, CL2 ಮದ್ಯದ ಅಂಗಡಿ CL29 ರೀತಿಯಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದು, ಅಬಕಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಸುಮ್ಮನೆ ಕುಳಿತಿದ್ದು ದುರ್ದೈವ. ಹೌದು ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕಂಕಣವಾಡಿ ಪಟ್ಟದಲ್ಲಿನ ಹಾಲಸಿದ್ದನಾಥ ವೈನ್ ಸ್ಟೋರಿ. ಶಾಲಾ ಮಕ್ಕಳಿಗೆ ಹಾಗೂ ಬಸ್ಗಾಗಿ ಕಾದು ಕುಳಿತ ಮಹಿಳಾ ಪ್ರಯಾಣಿಕರಿಗೆ ತುಂಬ ತೊಂದರೆಯಾಗುತ್ತಿದ್ದರು. ಕುಡಿದ ಅಮಲಿನಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಹಾಗೂ ಪಕ್ಕದ ರಸ್ತೆಯಿಂದ ಶಾಲೆಗೆ ಹೋಗುವ ಮಕ್ಕಳಿಗೆ ತೊಂದರೆ ಆಗುತ್ತಿರುವ ವಿಷಯ ಅಬಕಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಸುಮ್ಮನಿರುವುದು ಸಂಶಯಕ್ಕೆ ದಾರಿ ಮಾಡಿರುವಂತಿದ್ದು. ಇದೇ ಮಾರ್ಚ್ ತಿಂಗಳು ಚಿಕ್ಕ ಬಾಲಕಿಗೆ ಮದ್ಯ ಮಾರಾಟ ಮಾಡಿದ ವೈನ್ಸ್ ಅಂಗಡಿಕಾರ ಚಿಕ್ಕ ಬಾಲಕಿಗೆ ಮದ್ಯ ಮಾರಾಟ ಮಾಡಿದ ವಿಷಯದಲ್ಲೂ ಯಾವುದೇ ಕ್ರಮ ತೆಗೆದುಕೊಳ್ಳದ ಅಬಕಾರಿ ಅಧಿಕಾರಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಇನ್ನಾದರೂ ಅಬಕಾರಿ ಅಧಿಕಾರಿಗಳು ಹಾಲಸಿದ್ದನಾಥ ವೈನ್ಸ್ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ತಾರಾ ಕಾದು ನೋಡಬೇಕು. ವರದಿಗಾರರು Vittal Bhajantri, UK1 NEWS, Chikkodi.